ಭಾಗಾಕಾರ ಲೆಕ್ಕಗಳು. ಮೊದಲನೇ ಲೆಕ್ಕ 42 ಭಾಗಿಸು 6. ಇದನ್ನು ಭಾಗಿಸಬೇಕು. 6ರಿಂದ 42ನ್ನು ಭಾಗಿಸಬೇಕು. ಆರೆಷ್ಟ್ಲಿ 42, ಆರೈದ್ಲಿ 30, ಆರಾರು 36, ಆರೇಳಿ 42. ಮೈನಸ್ ಎರಡರಿಂದ ಎರಡು ಕಳೆದಾಗ 0, ನಾಲ್ಕರಿಂದ ನಾಲ್ಕು ಕಳೆದಾಗ 0. ಉತ್ತರ ಎಷ್ಟು? ಭಾಗಲಬ್ಧ ಯಾವುದು? ಇದು ಭಾಗಲಬ್ಧ ಎಷ್ಟು? 7. ಉತ್ತರಾಗ 7, ಆರು ಏಳಿ 42. ಮುಂದಿನ ಲೆಕ್ಕ 24 ಭಾಗಿಸು 8 ಈಕ್ವಲ್ ಟು 3 ಇದೆ. ಇದರಲ್ಲಿ ಭಾಜ್ಯ ಸಂಖ್ಯೆ ಯಾವುದು ಅಂದರೆ ಬರ್ಕೊಳ್ಳಿ 24, ಎಂಟು ಮೂರ್ಲಿ 24, ನಾಲ್ಕರಿಂದ ನಾಲ್ಕು ಕಳೆದ 0, ಎರಡರಿಂದ ಎರಡು ಕಳೆದಾಗ 0. ಈಗ 3 ಎನ್ನುವುದು ಏನು? ಇದೇನು? 8 ಎನ್ನುವುದು ಭಾಜಕ, 24 ಎನ್ನುವುದು ಭಾಜ್ಯ, 3 ಎನ್ನುವುದು ಭಾಗಲಬ್ಧ, 0 ಎನ್ನುವುದು ಶೇಷ. ಇದರಲ್ಲಿ ಭಾಜ್ಯ ಸಂಖ್ಯೆ ಯಾವುದು? ಭಾಜ್ಯ ಸಂಖ್ಯೆ ಯಾವುದು ಅಂತ ಕೇಳ್ತಿದ್ರೆ, ಭಾಜ್ಯ ಅಂದರೆ ಯಾವುದೀಗ? 24 ಎನ್ನುವುದು ಭಾಜ್ಯ, 24 ಎನ್ನುವುದು ಭಾಜ್ಯ ಸಂಖ್ಯೆ, 24 ಎನ್ನುವುದು ಭಾಜ್ಯ ಸಂಖ್ಯೆ. 24 ಭಾಗಿಸು 8 ಈಕ್ವಲ್ ಟು 3. ಇದರಲ್ಲಿ ಭಾಜ್ಯ ಸಂಖ್ಯೆ ಯಾವುದು ಅಂತ ಹೇಳಿದರೆ 24. ಮುಂದಿನ ಲೆಕ್ಕ 45 ಭಾಗಿಸು 9 ಈಕ್ವಲ್ ಟು 5. ಇದರಲ್ಲಿ 9 ಡ್ಯಾಶ್ ಅನ್ನು ಸೂಚಿಸ್ತದೆ. 9 ಎನ್ನುವುದು ಏನನ್ನು ಸೂಚಿಸ್ತದೆ? ಬರ್ಕೊಳ್ಳಿ. ಒಂಬತ್ತೈದಲಿ 45 ಮೈನಸ್ ಐದರಿಂದ ಐದು ಕಳೆದ ಸೊನ್ನೆ, ನಾಲ್ಕರಿಂದ ನಾಲ್ಕು ಕಳೆದ ಸೊನ್ನೆ. ಈಗ 9 ಏನು ಹೇಳಿದ್ದೇನೆ ನಾನೀಗಲೇ. 9 ಎನ್ನುವುದು ಭಾಜಕ. ಉತ್ತರ ಭಾಜಕ. ಮುಂದಿನ ಲೆಕ್ಕ 72 ಭಾಗಿಸು 8. ಇದರಲ್ಲಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಬೇಕು. ಭಾಗಿಸಬೇಕಾಗ 8ರಿಂದ 72ನ್ನು ಭಾಗಿಸಬೇಕು. ಎಂಟೆಷ್ಟ್ಲಿ 72, ಎಂಟೆಂಟ್ಲಿ 64, ಎಂಟೊಂಬತ್ಲಿ 72. ಎರಡರಿಂದ ಎರಡು ಕಳೆದ ಸೊನ್ನೆ, ಏಳರಿಂದ ಏಳರಿಂದ ಕಳೆದಾಗ ಸೊನ್ನೆ. ಭಾಗಲಬ್ಧ ಯಾವುದು? 9. ಶೇಷ ಎಷ್ಟು? 0.
ಮುಂದಿನ ಲೆಕ್ಕ, 2ರಿಂದ 88ನ್ನು ಭಾಗಿಸಬೇಕು. ಎರಡೆಷ್ಟಲಿ ಎಂಟು, ಎರಡು ನಾಲ್ಕಲಿ ಎಂಟು, ಮೈನಸ್ ಎಂಟರಿಂದ ಎಂಟು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ, ಎಂಟು ವಾಪಸ್ಸು ಎಂಟು ನಾಲ್ಕಲಿ ಸಾರಿ ಎರಡು ನಾಲ್ಕಲಿ ಎಂಟು, ಮೈನಸ್ ಎಂಟರಿಂದ ಎಂಟು ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? 44. ಮುಂದಿನ ಲೆಕ್ಕ, 7ರಿಂದ 91ನ್ನು ಭಾಗಿಸಬೇಕು. ಏಳೊಂದ್ಲಿ ಏಳು ಮೈನಸ್ ಒಂಬತ್ತರಿಂದ ಏಳು ಕಳೆದಾಗ ಎರಡು, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ ಒಂದು. ಏಳು ಎಷ್ಟಲಿ 21, ಏಳು ಮೂರಲಿ 21, ಮೈನಸ್ ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? 13, ಶೇಷ ಸೊನ್ನೆ. ಐದರಿಂದ 850ನ್ನು ಭಾಗಿಸಿ, ಐದೊಂದ್ಲಿ ಐದು ಮೈನಸ್ ಎಂಟರಿಂದ ಐದು ಕಳೆದಾಗ ಎಷ್ಟು? ಮೂರು, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಐದೆಷ್ಟಲಿ 35, ಐದೈದು 25, ಐದು ಆರ್ಲಿ 30, ಐದು ಏಳಲಿ 35, ಮೈನಸ್ ಐದರಿಂದ ಐದು ಕಳೆದ ಸೊನ್ನೆ, ಮೂರಿಂದ ಮೂರು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ಇಳಿಸ್ಕೊಳ್ಳಿ ಸೊನ್ನೆ. ಐದು ಎಷ್ಟಲಿ ಸೊನ್ನೆ, ಐದು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಆಗ ಮೇಲಿಂದ ಒಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ, ಮೈನಸ್ ಸೊನ್ನೆ ಸೊನ್ನೆ ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? 170, ಶೇಷ ಸೊನ್ನೆ. ಇನ್ನೊಂದು ಲೆಕ್ಕ, 6ರಿಂದ 792ನ್ನು ಭಾಗಿಸಬೇಕು. ಆರು ಎಷ್ಟಲಿ ಏಳು, ಆರು ಒಂದ್ಲಿ ಆರು, ಮೈನಸ್ ಏಳರಿಂದ ಆರು ಕಳೆದಾಗ ಎಷ್ಟು? ಒಂದು, ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. ಆರು ಎಷ್ಟಲಿ 19, ಆರೊಂದು ಆರು ಹನ್ನೆರಡು, ಆರು ಮೂರಲಿ 18, ಹತ್ತೊಂಬತ್ತರಿಂದ ಚಿಕ್ಕ ಸಂಖ್ಯೆ ತಗೊಳ್ಳಿ. ಆರೊಂದು ಆರು ಹನ್ನೆರಡು, ಆರು ಮೂರಲಿ 18. ಯಾವಾಗಲೂ ಈಗ 19 ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ ತಗೊಳ್ಬೇಕು 19ರಿಂದ, ಅಂದರೆ ಆರು ಮೂರಲಿ 18 ಮೈನಸ್ ಒಂಬತ್ತರಿಂದ ಎಂಟು ಕಳೆದಾಗ ಒಂದು, ಇಲ್ಲಿ ಒಂದನ್ನು ಒಂದು ಕಳೆದ ಸೊನ್ನೆ, ಮೇಲೆ ಒಂದು ಸಂಖ್ಯೆ ತಗೊಳ್ಳಿ ಎರಡು. ಆರು ಎಷ್ಟಲಿ 12, ಆರೊಂದು ಆರು, ಆರೆರಡ್ಲಿ 12, ಎರಡರಿಂದ ಎರಡು ಕಳೆದ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? 132, ಶೇಷ ಸೊನ್ನೆ. ಇನ್ನೊಂದು ಲೆಕ್ಕ, 4ರಿಂದ 8464ನ್ನು ಭಾಗಿಸಬೇಕು. ನಾಲ್ಕು ಎರಡ್ಲಿ ಎಂಟು ಮೈನಸ್ ಎಂಟರಿಂದ ಎಂಟು ಕಳೆದಾಗ ಸೊನ್ನೆ, ಮೇಲೆ ಒಂದೊಂದು ಸಂಖ್ಯೆ ತಗೊಳ್ಳಿ. ನಾಲ್ಕು ಎಷ್ಟಲಿ ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು, ಮೈನಸ್ ನಾಲ್ಕು ನಾಲ್ಕು ಕಳೆದ ಸೊನ್ನೆ, ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ. ನಾಲ್ಕು ಎಷ್ಟಲಿ ಆರು, ನಾಲ್ಕೊಂದ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು, ಅದು ಜಾಸ್ತಿ ಆಗ್ತದೆ, ನಮ್ಮೊಟ್ಟಿಗಿರೋದು ಆರು, ಆದ ಕಾರಣ ನಾಲ್ಕೊಂದ್ಲಿ ನಾಲ್ಕು ಮೈನಸ್ ಆರರಿಂದ ನಾಲ್ಕು ಕಳೆದಾಗ ಎರಡು, ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ. ನಾಲ್ಕು ಎಷ್ಟಲಿ 24, ನಾಲ್ಕೈದ್ಲಿ 20, ನಾಲ್ಕು ಆರ್ಲಿ 24, 24 ಮೈನಸ್ 4 4 ಕಳೆದಾಗ 0, 2 2 ಕಳೆದಾಗ 0. ಉತ್ತರ ಎಷ್ಟು? ಭಾಗಲಬ್ಧ 2116, ಶೇಷ 0. ಇನ್ನೊಂದು ಲೆಕ್ಕ, 9ರಿಂದ 9567ನ ಭಾಗಿಸಬೇಕು. 9 ಒಂದ್ಲಿ 9 ಮೈನಸ್ 9ರಿಂದ 9 ಕಳೆದ 0, ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ. 9 ಎಷ್ಟಲಿ 5? ಇಲ್ಲ, 9 ದೊಡ್ಡ ಸಂಖ್ಯೆ, 5 ಚಿಕ್ಕ ಸಂಖ್ಯೆ. 9ರ ಮಗ್ಗಿಯಲ್ಲಿ 5 ಬರ್ತದಾ ಎಲ್ಲಾದರೂ? ಇಲ್ಲ, ಯಾಕಂದರೆ 9 ದೊಡ್ಡ ಸಂಖ್ಯೆ, 5 ಚಿಕ್ಕ ಸಂಖ್ಯೆ, ಭಾಗಿಸಿ ಹೋಗುವುದಿಲ್ಲ. ಆಗ ಏನು ಮಾಡ್ತೀರಾ? ಮೇಲೊಂದು 0 ಹಾಕಿ, ಕೆಳಗೊಂದು 0 ಹಾಕಿ, ಮೈನಸ್ 5ರಿಂದ 0 ಕಳೆದಾಗ 5, ಕೆಳಗೊಂದು ಸಂಖ್ಯೆ ಇರಿಸ್ಕೊಳ್ಳಿ. 9 ಎಷ್ಟಲಿ 56? 9 6ಲಿ 54, 9 6ಲಿ 54 ಮೈನಸ್ 6 4 2 ಕಳೆದಾಗ 5ರಿಂದ 5 0, ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ. 9 ಎಷ್ಟಲಿ 27? 9 3ಲಿ 27 ಮೈನಸ್ 7ರಿಂದ 7 ಕಳೆದ 0, 2ರಿಂದ 2 ಕಳೆದಾಗ 0. ಭಾಗಲಬ್ಧ ಎಷ್ಟು? 1063, ಶೇಷ 0.
ಮುಂದಿನ ಲೆಕ್ಕ, 4 ವಿದ್ಯಾರ್ಥಿಗಳು ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾದರೆ 64 ವಿದ್ಯಾರ್ಥಿಗಳು ಕುಳಿತುಕೊಳ್ಳಲು ಎಷ್ಟು ಬೆಂಚುಗಳು ಬೇಕು? ಅಂದರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಬರ್ಕೊಳ್ಬೇಕು ನಾವು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 64 ಇದೆ. ಒಂದು ಬೆಂಚಿನಲ್ಲಿ ಕುಳಿತುಕೊಳ್ಳುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 4 ವಿದ್ಯಾರ್ಥಿಗಳು ಕೊಡ್ತಾರೆ. ಹಾಗಾದರೆ ಒಟ್ಟು ಬೆಂಚುಗಳ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಬೇಕು. ಅಂದರೆ ಒಂದು ಬೆಂಚಿನಲ್ಲಿ 4 ವಿದ್ಯಾರ್ಥಿ ಕೂತ್ಕೊಳ್ತಾರೆ. ಒಟ್ಟು ನಮ್ಮ ಹತ್ರ 64 ವಿದ್ಯಾರ್ಥಿಗಳಿದೆ. 64 ವಿದ್ಯಾರ್ಥಿಗಳಿದೆ. ಆಗ 64 ವಿದ್ಯಾರ್ಥಿ ಕೂತ್ಕೊಳ್ಳಿಕ್ಕೆ ಎಷ್ಟು ಬೆಂಚು ಬೇಕು ಅಂತ ನಾವು ಕಂಡುಹಿಡಬೇಕು. ಅಂದರೆ ಎಷ್ಟು ಬೆಂಚು ಬೇಕು ಅಂತ ಕಂಡುಹಿಡಿಬೇಕು ನಾವು. ಹಾಗೇನು ಮಾಡ್ತೀರಾ? ಭಾಗಿಸಬೇಕು. ಭಾಗಿಸಿದಾಗ ನಮಗೆ ಎಷ್ಟು ಬೆಂಚು ಬೇಕು ಅಂತ ಗೊತ್ತಾಗ್ತದೆ. ಆಗ 4 ರಿಂದ 64ನ್ನು ಭಾಗಿಸಿ. 4 ಎಷ್ಟಲಿ 6? 4 ಒಂದ್ಲಿ 4 ಮೈನಸ್ 6ರಿಂದ 4 ಕಳೆದಾಗ ಎಷ್ಟು? 2. ಮೇಲಿನ ಒಂದು ಸಂಖ್ಯೆ ತಗೊಳ್ಳಿ. 4 ಎಷ್ಟಲಿ 24? 4 ಐದ್ಲಿ 20, 4 ಆರ್ಲಿ 24 ಮೈನಸ್ 4 4 ಕಳೆದ 0, 2 2 ಕಳೆದಾಗ 0. ಎಷ್ಟು ಬೇಕಾಗ ಬಂದಿದ್ದು? 16 ಬೆಂಚುಗಳು ಬೇಕು. 16 ಬೆಂಚುಗಳು ನಮಗೆ ಎಷ್ಟು ಬೇಕು? 16 ಬೆಂಚುಗಳು ಬೇಕು. 16 ಬೆಂಚುಗಳು ಬೇಕು. ಅಂದರೆ ಒಂದು ಬೆಂಚಿನಲ್ಲಿ 4 ವಿದ್ಯಾರ್ಥಿಗಳು ಕುಳಿತಾರೆ. 16 ಬೆಂಚುಗಳಲ್ಲಿ 4 4 ಕುತ್ಕೊಂಡು ಬರಬೇಕು. ಆಗ ಎಷ್ಟು? ಆಗ 64 ವಿದ್ಯಾರ್ಥಿಗಳು ಕುಳಿತುಕೊಳ್ಳಬಹುದು 16 ಬೆಂಚುಗಳಲ್ಲಿ.
ಮುಂದಿನ ಲೆಕ್ಕ, 8 ಬಾಕ್ಸ್ಗಳಲ್ಲಿ 240 ಕ್ಯಾಂಡಲ್ಗಳನ್ನು ಸಮನಾಗಿ ಜೋಡಿಸಲಾಗಿದೆ. ಪ್ರತಿ ಬಾಕ್ಸ್ನಲ್ಲಿರುವ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು? ಒಟ್ಟು ಕ್ಯಾಂಡಲ್ ಸಂಖ್ಯೆ ಎಷ್ಟಿದೆ? 240 ಇದೆ. ಒಟ್ಟು ಬಾಕ್ಸ್ ಎಷ್ಟಿದೆ? 8 ಬಾಕ್ಸ್ ಇದೆ. ಅಂದರೆ 8 ಬಾಕ್ಸ್ ಇದೆ. ನಮ್ಮ ಹತ್ರ 8 ಬಾಕ್ಸ್ ಇದೆ. 1 2 3 4 5 6, 1 2 3 4 5 6 7 8, 8 ಬಾಕ್ಸ್ ಇದೆ. ಒಟ್ಟು ಕ್ಯಾಂಡಲ್ಗಳ ಸಂಖ್ಯೆ 240 ಕ್ಯಾಂಡಲ್ಗೆ ಇದೆ. ಒಟ್ಟು ಬಾಕ್ಸ್ ಇದೆ ಎಷ್ಟಿದೆ? 8 ಬಾಕ್ಸ್ ಇದೆ. ಆಗ ಈ ಬಾಕ್ಸಲ್ಲಿ ಎಷ್ಟು, ಈ ಬಾಕ್ಸಲ್ಲಿ ಎಷ್ಟು ಅಂತ ಕಂಡುಹಿಡಬೇಕು. ಪ್ರತಿ ಬಾಕ್ಸ್ನಲ್ಲ ಇರುವ ಕ್ಯಾಂಡಲ್ಗಳ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಬೇಕು. ಆಗೇನು ಮಾಡ್ತೀರಾ? ಭಾಗಿಸಬೇಕು. 8ರಿಂದ 240ನ್ನು ಭಾಗಿಸಿ. 8 ಎಷ್ಟಲಿ 24, 8 7 16, 8 3 24, ಮೈನಸ್ 4 4 ಕಳೆದ 0, 2 2 ಕಳೆದ 0, ಮೇಲಿನೊಂದು ಸಂಖ್ಯೆ 0 ಇಳಿಸ್ಕೊಳ್ಳಿ. ಆಗ 8 ಗುಣಿಸು 0 ಸಮ 0. ಹಾಗೇನು 8 0ಯಲ್ಲಿ 0 ಬರ್ತದೆ. ಆಗ ಮೇಲೊಂದು 0 ಹಾಕಿ, ಕೆಳಗೊಂದು 0 ಹಾಕಿ, ಮೈನಸ್ 0 0 ಕಳೆದಾಗ 0. ಎಷ್ಟು ಹೇಳಿ? ಆಗ ಒಂದೊಂದು ಬಾಕ್ಸ್ನಲ್ಲಿ 30 ಕ್ಯಾಂಡಲ್ಗಳನ್ನು ತುಂಬಿಸ್ಬೋದು. ಒಂದೊಂದರಲ್ಲಿ 30 ಕ್ಯಾಂಡಲ್ಗಳನ್ನು ತುಂಬಿಸಬಹುದು. ಮುಂದಿನ ಲೆಕ್ಕ, 255 ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಹೊರಟಿರ್ತಾರೆ. ಅವರು 5 ಬಸ್ಗಳಲ್ಲಿ ಪ್ರಯಾಣಿಸಿದರೆ ಪ್ರತಿ ಬಸ್ನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? 255 ಇದೆ. ಅವರ ಹತ್ರ ಬಸ್ ಎಷ್ಟಿದೆ? 5. ಒಟ್ಟು ಬಸ್ಗಳ ಸಂಖ್ಯೆ 5 ಇದೆ. ಹಾಗಾದರೆ ಪ್ರತಿ ಬಸ್ನಲ್ಲಿ ವಿದ್ಯಾರ್ಥಿಗಳು ಎಷ್ಟು ಹೋಗಬೇಕು ಅಂತ ಅಂದರೆ 5 ಬಸ್ ಇದೆ. ಅಂದರೆ ಪ್ರತಿ ಬಸ್ನಲ್ಲಿ ಎಷ್ಟು ಜನ ಹೋಗಬೇಕು ಅಂತ ನಮಗೆ ಗೊತ್ತಿಲ್ಲ, ಎಷ್ಟು ಜನ ಹೋಗ್ತಾರೆ ಅಂತ ಗೊತ್ತಿಲ್ಲ. ಆಗೇನು ಮಾಡ್ತೀರಾ ಅಂದರೆ ಸಮನಾಗಿ ಹಂಚಬೇಕಂದ್ರೆ ನಾವು ಅದನ್ನು ಡಿವೈಡ್ ಮಾಡಬೇಕು. ಅಂದರೆ ಡಿವೈಡ್ ಮಾಡಬೇಕು. ಆಗೇನು ಮಾಡ್ತೀರಾ? ಭಾಗಿಸಬೇಕು ಅಂತ ಅರ್ಥ. 5ರಿಂದ 255ನ ಭಾಗಿಸಿ. 5 ಎಷ್ಟಲಿ 25, 5 ಐಲಿ 25, ಮೈನಸ್ 5ರಿಂದ 5 ಕಳೆದು 0, 2ರಿಂದ 2 ಕಳೆದು 0, ಮೇಲಿನೊಂದು ಸಂಖ್ಯೆ ತಗೊಳ್ಳಿ. 5 ಎಷ್ಟಲಿ 5, 5 ಒಂದ್ಲಿ 5, 5ರಿಂದ 5 ಕಳೆದಾಗ 0. ಭಾಗಲಬ್ಧ ಎಷ್ಟು? 51. ಅಂದರೆ ಪ್ರತಿ ಬಸ್ನಲ್ಲಿ 51 ಜನ 51 ಜನ ಕೂರಬೇಕು. ಆಗ 255 ಜನಸಂಖ್ಯೆ ಪ್ರವಾಸಕ್ಕೆ 5 ಬಸ್ಸುಗಳಲ್ಲಿ ಪ್ರಯಾಣಿಸಬಹುದು. ಮುಂದಿನ ಲೆಕ್ಕ, ಒಂದು ರೈಲು ಗಾಡಿಯು 6 ಗಂಟೆಯಲ್ಲಿ 672 ಕಿಲೋಮೀಟರ್ ಕ್ರಮಿಸುತ್ತದೆ. ಅದು 1 ಗಂಟೆಯಲ್ಲಿ ಕ್ರಮಿಸಿದ ಸರಾಸರಿ ದೂರ ಎಷ್ಟು? 6 ಗಂಟೆಯಲ್ಲಿ 622 ಕಿಲೋಮೀಟರ್ ಹೋಗ್ತದೆ, 1 ಗಂಟೆಗೆ ಎಷ್ಟು ಹೋಗ್ತದೆ ಅಂತ ಲೆಕ್ಕ ಹಾಕಬೇಕು. ಆಗೇನು ಮಾಡ್ತೀರಾ? ಭಾಗಿಸಿ.
6ರಿಂದ 672ನ್ನು ಭಾಗಿಸಿ.
ಆರೆಷ್ಟಲಿ ಆರು, ಆರು ಒಂದ್ಲಿ ಆರು, ಮೈನಸ್ ಆರಿಂದ ಆರು ಕಳೆದಾಗ ಸೊನ್ನೆ, ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ ಏಳು, ಆರೆಷ್ಟಲಿ ಏಳು, ಆರು ಒಂದ್ಲಿ ಆರು, ಮೈನಸ್ ಏಳರಿಂದ ಆರು ಕಳೆದಾಗ ಒಂದು, ಮೇಲಿಂದೊಂದು ಸಂಖ್ಯೆ ತಗೊಳ್ಳಿ ಎರಡು, ಆರೆಷ್ಟಲಿ 12, ಆರೆರಡ್ಲಿ 12, ಮೈನಸ್ ಎರಡರಿಂದ ಎರಡು ಕಳೆದ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಎಷ್ಟು ಭಾಗಲಬ್ಧ ಬಂತು? 112. ಅಂದರೆ ಒಂದು ಗಂಟೆಗೆ 112 ಕಿಲೋಮೀಟ್ರ್ ದೂರ ಕ್ರಮಿಸ್ತದೆ. ಒಬ್ಬ ಕೆಲಸಗಾರನು ಒಂದು ವಾರಕ್ಕೆ ರೂಪಾಯಿ 952ನ್ನು ಸಂಪಾದಿಸ್ತಾನೆ. ಹಾಗಾದರೆ ಅವನು ಒಂದು ದಿನಕ್ಕೆ ಅವನ ಸಂಪಾದನೆ ಎಷ್ಟು ಅಂತ ಕಂಡುಹಿಡಬೇಕು. ಒಂದು ವಾರಕ್ಕೇನು 952ನ್ನು ಸಂಪಾದಿಸ್ತಾನೆ ಅಂದರೆ 7 ದಿನಕ್ಕೆ, ಒಂದು ವಾರ ಎಷ್ಟು? 7 ದಿನ ಅಂತ ಅರ್ಥ ಅಲ್ವಾ? 7 ದಿನಕ್ಕೆ ಎಷ್ಟು 952ನ್ನು ಸಂಪಾದಿಸ್ತಾನೆ. ಆದರೆ ಒಂದು ದಿನಕ್ಕೆ ಎಷ್ಟು ಸಂಪಾದಿಸ್ತಾನೆ ಅಂತ ಕಂಡುಹಿಡಬೇಕು. ಆಗೇನು ಮಾಡ್ತೀರಾ? 7ರಿಂದ 952ನ್ನ ಭಾಗಿಸ್ತೀರ. ಏಳೆಷ್ಟಲಿ ಒಂಬತ್ತು, ಏಳೊಂದ್ಲಿ ಏಳು, ಮೈನಸ್ ಒಂಬತ್ತರಿಂದ ಏಳು ಕಳೆದಾಗ ಎಷ್ಟು? ಎರಡು. ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ ಐದು. ಏಳು ಎಷ್ಟಲಿ 25, ಏಳು ಎರಡು ಏಳು 14, ಏಳು ಮೂರಲಿ 21, 21 ಮೈನಸ್ ಐದರಿಂದ ಒಂದು ಕಳೆದಾಗ ಎಷ್ಟು? ನಾಲ್ಕು. ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ ಎರಡು. ಏಳು ಎಷ್ಟಲಿ 42, ಏಳು ಐದಲಿ 35, ಏಳು ಆರ್ಲಿ 42, ಮೈನಸ್ ಎರಡರಿಂದ ಎರಡು ಕಳೆದ ಸೊನ್ನೆ, ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ. ಉತ್ತರ ಎಷ್ಟು ಬಂತು? 136. ಅಂದರೆ ಅವನು ಒಂದು ದಿನಕ್ಕೆ 136 ರೂಪಾಯಿನ ಸಂಪಾದಿಸ್ತಾನೆ. 7 ದಿನಕ್ಕೆ ಎಷ್ಟಾದರೆ 952. ಒಂದು ದಿನಕ್ಕೆ 136 ರೂಪಾಯಿಯನ್ನು ಸಂಪಾದಿಸ್ತಾನೆ. ಸ್ವತಂತ್ರ ದಿನಾಚರಣೆ ದಿನ ಪ್ರತಿ ಮಗುವಿಗೆ 3 ಚಾಕ್ಲೇಟ್ಗಳಂತೆ ಒಟ್ಟು 246 ಚಾಕ್ಲೇಟ್ಗಳನ್ನು ಹಂಚಲಾಯಿತು. ಎಷ್ಟು ಮಕ್ಕಳಿಗೆ ಚಾಕ್ಲೇಟ್ಗಳು ದೊರಕಿದಂತಾಯಿತು? ಅಂದರೆ ಒಟ್ಟು ಚಾಕ್ಲೇಟ್ ಸಂಖ್ಯೆ ಎಷ್ಟಿದೆ? 246. ಪ್ರತಿ ಮಗುವಿನ ಬಳಿ ಇರುವ ಚಾಕ್ಲೇಟ್ ಸಂಖ್ಯೆ ಎಷ್ಟು? 3. ಆಗ ಎಷ್ಟು ಮಕ್ಕಳಿಗೆ ಚಾಕ್ಲೇಟ್ ದೊರಕುತ್ತೆ ಅಂತ ಕಂಡುಹಿಡಬೇಕು. ಅಂದರೆ ಒಂದು ಮಗುವಿನ ಬಳಿ ಎಷ್ಟಿದೆ? 3 ಚಾಕ್ಲೇಟ್ ಇದೆ. ಅಂತಹ ಎಷ್ಟು ಮಕ್ಕಳಿಗೆ 246 ಚಾಕ್ಲೇಟ್ ದೊರಕಿದಂತಾಗ್ತದೆ ಅಂತ ಕಂಡುಹಿಡಬೇಕು. ಆಗ ಸಮನಾಗಿ ಹಂಚಿದಾಗೆ ಆಯಿತು. ಆಗ ಏನು ಮಾಡ್ತೀರಾ? ಭಾಗಿಸಿ. ಮೂರು ಮೂರು ಹಂಚಿದಾಗ ಎಷ್ಟು ಮಕ್ಕಳಿಗೆ ಹಂಚಬಹುದು ಅಂತ. ಆಗ 3ರಿಂದ 246ನ ಭಾಗಿಸಿ. ಮೂರೆಂಟ್ಲಿ 24 ಮೈನಸ್ ನಾಲ್ಕು ನಾಲ್ಕು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಮೇಲಿನ ಒಂದು ಸಂಖ್ಯೆ ತಗೊಳ್ಳಿ. ಮೂರೆಷ್ಟಲಿ ಆರು, ಮೂರು ಎರಡ್ಲಿ ಆರು, ಮೈನಸ್ ಆರಿಂದ ಆರು ಕಳೆದಾಗ ಸೊನ್ನೆ. ಅಂದರೆ 82 ಮಕ್ಕಳಿಗೆ ನಾವು ಮೂರು ಮೂರು ಚಾಕ್ಲೇಟನ್ನು ಸಮನಾಗಿ ಹಂಚಬಹುದು ಅಂತ ಅರ್ಥ. ಚಾಕ್ಲೇಟ್ಗಳನ್ನು ನಾವು ಸಮನಾಗಿ ಹಂಚಬಹುದು.